ನಮಸ್ತೆ. ಶ್ರೀ ಪರಮಕರುಣ ಪರಮಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನ ಮೀರಾ ಕೃಷ್ಣಮೂರ್ತಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಒಂದು ದಶಕಕ್ಕಿಂತಲೂ ಹೆಚ್ಚು ಸಮಯದಿಂದ ಭಗವದ್ಧರ್ಮದಲ್ಲಿದ್ದೇನೆ. ಶ್ರೀ ಅಮ್ಮ ಭಗವಾನರ ಮುಕ್ತಿ ಬೋಧನೆಗಳು ಆಂತರಿಕ ಸಂಭವಿಸುವಿಕೆಗಳ ಬಗ್ಗೆ ತೀವ್ರ ಅರಿವನ್ನು ತಂದುಕೊಟ್ಟಿದೆ. ಈ ಮೊದಲು ನಾನು ಘಾಸಿಗೊಳ್ಳುತ್ತಿದ್ದೆ ಮತ್ತು ಅವುಗಳ ಜೊತೆಗೂಡಿ ಬರುತ್ತಿದ್ದ ಭಾವನಾತ್ಮಕ ಹೋರಾಟವನ್ನು ನಿಭಾಯಿಸಲು ನನಗೆ ಆಗುತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ಘಾಸಿಗೊಳ್ಳುತ್ತೇನೆ, ಆದರೆ ಅರಿವು ಮೂಡುವುದರಿಂದ ಯಾವುದೇ ಶೇಷ ಅಥವಾ ಚಾರ್ಜ್ಗಳು ಇರುವುದಿಲ್ಲ. ಈಗ ಯಾವುದೇ ಭಾವನಾತ್ಮಕ ಪ್ರಕೋಪಗಳಿಲ್ಲ. ನಾನು ಮೌನವಾಗಿ ಆಂತರಿಕ ಸಂಭವಿಸುವಿಕೆಗಳನ್ನು ಗಮನಿಸಲು ಸಾಧ್ಯವಾಗಿದೆ. ಸಂಘರ್ಷಗಳು, ತೀರ್ಪು ನೀಡುವಿಕೆ, ಹೋಲಿಸುವಿಕೆ, ಭಯ, ಅಪರಾಧ ಪ್ರಜ್ಞೆ ದಿನಚರಿಯಲ್ಲಿ ಉದ್ಭವಿಸುತ್ತವೆ. ಆದರೆ ನಾನು ಅವುಗಳೊಂದಿಗೆ ಸಾಗದೆ ಒಬ್ಬ ಸಾಕ್ಷಿಯಾಗಿ ಉಳಿಯುತ್ತೇನೆ. ಎಲ್ಲ ಅಂತರಂಗದ ಸಂಭವಿಸುವಿಕೆಗಳ ಸ್ವೀಕೃತಿ ಇದೆ. ಬದಲಾವಣೆಯ ಅಸಾಧ್ಯತೆಯನ್ನು ಅರಿತುಕೊಳ್ಳಲು ನನಗೆ ಸಾಧ್ಯವಾಗಿದೆ. ನನ್ನನ್ನು ನಾನು ಬದಲಾಯಿಸಿಕೊಳ್ಳಲು ಅಥವಾ ಯಾವುದೇ ಸಂದರ್ಭದಲ್ಲೂ ಹೊಂದಾಣಿಕೆ ಮಾಡಿಕೊಳ್ಳಲು ಸಾಧ್ಯವಿಲ್ಲದಿರುವಾಗ ಇತರರನ್ನು ಬದಲಾಯಿಸಲು ಸಾಧ್ಯವಿಲ್ಲವೆಂದು ನಾನು ಅರಿತುಕೊಳ್ಳಲು ಸಾಧ್ಯವಾಗಿದೆ. ಇತರರನ್ನು ಬದಲಾಯಿಸುವ ಈ ಪ್ರಯತ್ನಗಳ ನಿರರ್ಥಕತೆಯನ್ನು ಅರಿತುಕೊಂಡಿದ್ದು ನನಗೆ ಬಾಂಧವ್ಯಗಳಲ್ಲಿ ಬಹಳ ಸ್ವತಂತ್ರತೆಯನ್ನು ಕೊಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ನಾನು ಜನರು ಮತ್ತು ಪ್ರಕೃತಿಯೊಂದಿಗೆ ಸುಲಭವಾಗಿ ಸಂಪರ್ಕ ಹೊಂದಲು ಸಾಧ್ಯವಾಗಿದೆ. ನಾನು ಸಂತೋಷ ಮತ್ತು ಆನಂದದಲ್ಲಿ ಸುತ್ತಮುತ್ತಲಿನ ಎಲ್ಲರೊಂದಿಗೆ ಮತ್ತು ಎಲ್ಲದರೊಂದಿಗೆ ಅನುಬಂಧವನ್ನು ಹೊಂದಲು ಸಾಧ್ಯವಾಗಿದೆ. ಜೀವನವು ಮುಂಚೆಗಿಂತಲೂ ಹೆಚ್ಚು ಮನೋಹರವಾಗಿ ಬದಲಾಗಿದೆ. ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ಈ ಅದ್ಭುತವಾದ ಮತ್ತು ವಿಮುಕ್ತತೆಯ ಅನುಭವಕ್ಕಾಗಿ ನಿಮಗೆ ಅನಂತಾನಂತ ಧನ್ಯವಾದ.